ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮ ಅಂಗವಾಗಿ ದೆಹಲಿಯಲ್ಲಿ ಪ್ರಧಾನಿ narendra modi ಅವರೊಂದಿಗೆ ಸಂವಾದ ನಡೆಸಿದ ಬೆಂಗಳೂರಿನ ಕೋರಮಂಗಲದ ಪೊಲೀಸ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿ ಅನನ್ಯ ಸಂತಸ ವ್ಯಕ್ತಪಡಿಸಿದ್ದಾರೆ.
ಎಕ್ಸ್ಪೀರಿಯನ್ಸ್ are on
ದೂರದರ್ಶನದೊಂದಿಗೆ ಅನನ್ಯ, ಪ್ರಧಾನಿ narendra modi ಅವರನ್ನು ಭೇಟಿ ಮಾಡಿದ್ದು ತುಂಬಾ ಸಂತಸವಾಗಿದೆ. ವಿದ್ಯಾರ್ಥಿಗಳಲ್ಲಿನ ಪರೀಕ್ಷೆಯ ಭಯ ಹೋಗಲಾಡಿಸಲು ಪ್ರತಿ ಪಠ್ಯ ವಿಷಯವನ್ನು ಸವಾಲಿನಂತೆ ಸ್ವೀಕರಿಸಿ ಗೆಲುವು ಪಡೆಯಬೇಕು ಎಂಬ ಅವರ ಮಾತು ಧೈರ್ಯ. ಜೊತೆಗೆ ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ಅವರು ಸಲಹೆ ನೀಡಿದ್ದಾರೆ ಎಂದು ಹೇಳಿದರು.
ಆಯಿತು, ಅದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಮೊದಲು ನಾವು ಯಾವಾಗ ಅಲ್ಲಿ ಎಂಟರ್ ಆದ್ವೋ ಆಗ ಅವರು ನನಗೆ ಅನಿಸ್ತಾ ಇತ್ತು, ಅಯ್ಯೋ ಇವಾಗ ನಾನು ಹೇಗೆ ಮಾತಾಡೋದು, ನಂಗೆ ನರ್ವಸ್ನೆಸ್ ಆಗ್ತಾ ಇದೆ, ಆ ಥರ ಸ್ವಲ್ಪ ಆಂಗ್ಸೈಟಿ ಫೀಲಿಂಗ್ ಆಗ್ತಾ ಇತ್ತು. ಬಟ್ ಯಾವಾಗ ನರೇಂದ್ರ ಮೋದಿಜಿ ಅವರು ನಮ್ಮ ಹತ್ರ ಬಂದು ನಮ್ಮನ್ನ ಅವರ ಸ್ನೇಹಿತರ ಥರ ನಮ್ಮನ್ನ ಟ್ರೀಟ್ ಮಾಡಿದ್ರು, ಆವಾಗ ಬಹಳ ಖುಷಿ ಆಯಿತು.